ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಬುಧವಾರದ ದಿನದಂದು ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಹಾಗೆ ಇವತ್ತಿನ ವಿಡಿಯೋದ ಕೊನೆಯಲ್ಲಿ ವಿಶೇಷವಾಗಿ ಸರ್ವಗ್ರಹಗಳ ದೋಷಗಳ ನಿವಾರಣೆಗಳು, ಯೂಶಲಿ ಮಕ್ಕಳಿಗೆ ಯಾರ್ಯಾರಿಗೆ ಈ ಬಾಲಾರಿಷ್ಟ ದೋಷ ಇದೆ, ಅವ್ರಿಗೆ ತುಂಬ ಹಠ ಮಾಡ್ತಿದ್ದಾರೆ ಮಕ್ಕಳು, ಚಿಕ್ಕ ಮಕ್ಕಳು ತುಂಬಾನೇ ಸಮಸ್ಯೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಾ ಇದೆ, ಸರ್ವಗ್ರಹಗಳಿಂದ ಪೀಡಿತರಾಗಿ ಹುಟ್ಟಿದ್ದಾರೆ ಅಂತಕ್ಕಂಥವರೆಲ್ಲ ಸಹಿತವಾಗಿ ಈ ಸರಳವಾಗಿ ಯಂತ್ರವನ್ನ ನೀವೇ ಬರೆದು ಅದನ್ನ ಕೊರಳಲ್ಲಿ ಹಾಕೋದ್ರಿಂದ ಸರ್ವಗ್ರಹ ದೋಷಣೆ. ಇದನ್ನ ಮಾಡ್ತಕ್ಕಂಥ ದಿನ ಯಾವುದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ನಾನು ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ ಯಾವ ರೀತಿ ಯಂತ್ರವನ್ನ ರಚನೆ ಮಾಡಬೇಕು ಅಂತಕ್ಕಂಥದ್ದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಖಂಡಿತ ಇವತ್ತಿನ ದಿನದ ಪಂಚಾಂಗ ಪಠಣ ನಂತರ ದ್ವಾದಶ ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಇವತ್ತಿನ ದಿನ ಬುಧವಾರ, ಚತುರ್ದಶಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಸುಕರ್ಮ ಯೋಗ, ವಿಷ್ಟಿ ಹಾಗೆ ಶಕುನೀಕರಣ ಇರ್ತಕ್ಕಂಥದ್ದು. ಚಂದ್ರ ಕೃತಿಕಾ ನಕ್ಷತ್ರ ಮೇಷರಾಶಿಯಲ್ಲೇ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಎರಡು ಗಂಟೆ ಏಳು ನಿಮಿಷದವರೆಗೂ ಕೂಡ, ಯಮಗಂಡಕ ಕಾಲ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ನಾಲ್ಕು ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆಯನ್ನ ಮಾಡೋಣ. ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನ ಮಾಡೋದಾದ್ರೆ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದವರೆಗೂ. ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಸಾಯಂಕಾಲ ಐದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ ಅಂತ ನಾವು ನೋಡಿದ್ವಿ. ಇವತ್ತಿನ ಕೃತಿಕಾ ನಕ್ಷತ್ರ ಮೇಷರಾಶಿಯಲ್ಲಿ ಇವತ್ತು ಕೂಡ ಮಧ್ಯಭಾಗದವರೆಗೂ ಚಂದ್ರ ಮೇಷರಾಶಿಯಲ್ಲಿದ್ದು ತದನಂತರ ವೃಷಭ ರಾಶಿಗೆ ಪ್ರವೇಶ ಆಗ್ತಕ್ಕಂಥದ್ದು. ಆದರೂ ಇವತ್ತು ಕೂಡ ಲಕ್ಷ್ಮೀ ಮಂಗಳ ಯೋಗ ಇರ್ತಕ್ಕಂಥದ್ದು. ಯಾರಿಗೆ ಶುಭವನ್ನ ತರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರಿಗೂ ಮೇಷರಾಶಿಯವರಿಗೆ ಇವತ್ತಿನ ಒಂದು ಜಾತಕವನ್ನ ನೋಡೋಣ. ಖಂಡಿತ ಇವತ್ತಿನ ದಿನ ಸಹಿತವಾಗಿ ಮೇಷರಾಶಿಯವರಿಗೆ ಧನಯೋಗದ ಕಾಲ. ಕುಟುಂಬದೊಟ್ಟಿಗೆ ಒಳ್ಳೆಯ ಸಾಮರಸ್ಯವನ್ನ ಆ, ಇಟ್ಕೊಳ್ತಕ್ಕಂಥ ವಾರ. ಧನಯೋಗ, ಬಿಸಿನೆಸ್ಸಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಎಚ್ಚೆತ್ತುಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹೆಂಡತಿ ಸಂಬಂಧ ಮತ್ತು ಶತ್ರುಗಳ ಸಣ್ಣ ಪುಟ್ಟ ಕಾಟಗಳು ನಿವಾರಣೆಗೋಸ್ಕರ ದುರ್ಗಾದೇವಿಯ ಆರಾಧನೆಯನ್ನ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ ಮಿಕ್ಕ ವಿಚಾರದಲ್ಲಿ ಗೆಲುವನ್ನ ಸಾಧನೆ ಮಾಡ್ತಕ್ಕಂಥದ್ದು ಇರುತ್ತೆ. ಹಾಗೆ ವೃಷಭ ರಾಶಿಯ ಈ ದಿನದ ಫಲವನ್ನ ನೋಡಿ ನೋಡಿ ತಮ್ಮ ಸ್ವಯಂಕೃತ ಅಪರಾಧ ಇವತ್ತಿನ ದಿನ ಸಹಿತವಾಗಿ ನಿಮ್ಮ ಸಮಾಧಾನ ಮುಖ್ಯ. ಇಲ್ಲ ಅಂದ್ರೆ ಸ್ವಯಂಕೃತ ಅಪರಾಧದಿಂದ ನಷ್ಟವನ್ನ ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಥವಾ ಆರೋಗ್ಯದಲ್ಲಿ ಸಮಸ್ಯೆ, ಬಿ ಪಿ ಶುಗರ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾಧ್ಯವಾದಷ್ಟು ನೀವು ಶಿವನನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಇಲ್ಲಾಂದ್ರೆ ಸ್ವಲ್ಪ ಕಷ್ಟದ ಸಮಯ.
ಸಾಧ್ಯವಾದಷ್ಟು ಕೂಡ ಸಮಾಧಾನದಿಂದ ವರ್ತನೆಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಬಗ್ಗೆ ಎಚ್ಚರಿಕೆ, ವಾಹನದಲ್ಲಿ ಚಾಲನೆ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲವನ್ನು ನಾವು ನೋಡೋಣ. ಮಿಥುನ ರಾಶಿಯವರಿಗೂ ಸಹಿತವಾಗಿ ವಾಗ್ವಾದಗಳಿಂದ ಕೂಡಿರ್ತಕ್ಕಂಥ ದಿನ. ಸ್ವಲ್ಪ ವಾಗ್ವಾದ ಇರ್ತಕ್ಕಂಥದ್ದು ನೋಡ್ತೀವಿ, ಸ್ವಲ್ಪ ಲಾಭ ಸ್ವಲ್ಪ ನಷ್ಟ, ಈ ಮಿಶ್ರ ಫಲಗಳು ಆ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಯಾವುದೇ ಕಾರಣಕ್ಕೂ ಮನಸ್ಥಿತಿಯನ್ನ ಸರಿ ಇಟ್ಕೊಳ್ತಕ್ಕಂಥದ್ದು ನೋಡ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಮಾತಿನಿಂದಲೇ ಸಮಸ್ಯೆ, ನೆರೆಹೊರೆಯವರು ಮತ್ತು ರಾಜಕೀಯ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರೊಟ್ಟಿಗೆ ವಾಗ್ವಾದಗಳಾಗಿ ಅಲ್ಲಿ ಮನಸ್ತಾಪಗಳು ಬರ್ತದೆ. ಆ ವಿಚಾರವಾಗಿ ಸ್ವಲ್ಪ ಮನಸ್ಸನ್ನು ಜಾಗರೂಕತೆ ಇಟ್ಕೊಳ್ತಕ್ಕಂಥದ್ದು ಕೂಡ ಮುಖ್ಯ ಆಗುತ್ತೆ. ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲಸ ಮಿಥುನ ರಾಶಿಯವರಿಗೆ ಸೈಲೆಂಟ್ ಆಗಿರ್ತಕ್ಕಂಥದ್ದು. ಎಷ್ಟು ಸೈಲೆಂಟ್ ಮೌನವನ್ನು ಇವತ್ತು ಆಚರಣೆ ಮಾಡ್ತಿರೋ ನಿಜವಾಗ್ಲೂ ನಿಮಗೆ ಬರ್ತಕ್ಕಂಥ ಆಪತ್ತುಗಳು ಕಡಿಮೆ ಆಗ್ಬಿಡುತ್ತೆ. ಕಟಕ ರಾಶಿಯವ್ರಿಗೆ ಹೇಗಿದೆ ನೋಡ್ಕೊಂಬರೋಣ. ಕಟಕ ರಾಶಿಯವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಇವತ್ತಿನ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ಎಲ್ಲ ಕೆಲಸ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥದ್ದಿರುತ್ತೆ. ಎಲ್ಲದರಲ್ಲೂ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಕಂಡು ಬರ್ತಾ ಇದೆ. ಹಾಗೆ ಸಿಂಹರಾಶಿಯವರಿಗೆ ಈ ದಿನದ ಫಲ ಹೆಸರು, ಕೀರ್ತಿ, ಪ್ರತಿಷ್ಠೆ ಅಂತ ನೋಡಿದ್ವಿ. ಅದರಲ್ಲಿ ವಿಶೇಷವಾಗಿ ನಿಮಗೆ ಸರ್ಕಾರದಿಂದ ಲಾಭ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆ ಅನೇಕ ದಿನದಿಂದ ನಿಂತಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಗಳು ಇವತ್ತು ಯಾರೋ ಒಂದು ಹಿರಿಯರ ಸಹಾಯದಿಂದ ಜರುಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಖಂಡಿತ ಒಳ್ಳೆಯ ದಿನ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಕನ್ಯಾ ರಾಶಿಯ ಈ ದಿನದ ಫಲ. ಕನ್ಯಾ ರಾಶಿಯವರಿಗೆ ನೋಡಿ, ಕೆಲಸದ ಒಂದು ವಿಚಾರವಾಗಿ ಬಾಸ್ ಕಿರಿಕಿರಿ ಇರ್ತಕ್ಕಂಥ ಸನ್ನಿವೇಶ ನಾವು ನೋಡ್ತೀವಿ. ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು ಕನ್ಯಾ ರಾಶಿಯವ್ರಿಗೆ ಇರ್ತಕ್ಕಂಥದ್ದಿದೆ. ಆ ವಿಚಾರವಾಗಿ ಜಾಗರೂಕತೆ, ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಶಿವನ ಆರಾಧನೆ, ಶಿವನ ದೇವಸ್ಥಾನಕ್ಕೆ ಕ್ಷೀರಾಭಿಷೇಕವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಏನಾದರೂ ಬೆಳಗ್ಗೆ ಹೊತ್ತು ನೀವೇನಾದರೂ ಚಪಾತಿ ಇವತ್ತಿನ ದಿನ ವಿಶೇಷವಾಗಿ ಮಾಡಿ ಹಸುಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಆ ಥರದ ಅವಘಡಗಳು ದೂರ ಆಗ್ಬಿಡುತ್ತೆ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೆ ಅಗೈನ್ ಅದೇ ಸೇಮ್ ವಿಚಾರಗಳೇ ಕಂಟಿನ್ಯೂ ಆಗ್ತಕ್ಕಂಥದ್ದು. ನಿನ್ನೆ ವಿಚಾರಗಳೇ ಇವತ್ತಿನ ದಿನ ಸಹಿತವಾಗಿ ಅದೇ ರೀತಿ ಆಗ್ತದೆ. ಆದರೆ ಒಂದು ವಿಶೇಷತೆ, ಲಾಭದ ಜೊತೆಗೆ ಸ್ವಲ್ಪ ಮಟ್ಟಿಗೆ ಸಂಕಷ್ಟಗಳು ಇರುತ್ತೆ. ನಿಮ್ಮ ಬುದ್ಧಿಯನ್ನು ಸಾತ್ವಿಕವಾಗಿಟ್ಟುಕೊಂಡು ಕೆಲಸ ಮಾಡಿದ್ರೆ ಮಾತ್ರ ಅತಿಯಾದಂಥ ಲಾಭವನ್ನು ನೋಡೋಕ್ಕೆ ಸಾಧ್ಯತೆ ಇರುತ್ತೆ. ಇಲ್ಲಾಂದರೆ ಅದೇ ರೀತಿ ಸಂಕಷ್ಟಗಳು ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾಧ್ಯವಾದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಬೆಳ ಸೂರ್ಯನ ಅಭಿಮುಖವಾಗಿ ಕೂತು ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಹೇಗಿರುತ್ತೆ? Maximum very good day. Maximum ಇವತ್ತು ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಯಾವುದೇ ಕಾರ್ಯಗಳಾಗಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಸುಲಲಿತವಾಗಿ ನಡೀತಕ್ಕಂಥ ಸನ್ನಿವೇಶ ಬರುತ್ತೆ. ಸಣ್ಣ ಪುಟ್ಟ ಶತ್ರು ಬಾಧೆಗಳು ಅಂತ ನಾವು ನೋಡ್ತೀವಿ, ಆದರೂ ಸಹಿತ ಇವತ್ತಿನ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ.
ಹಾಗೆ ಧನುರಾಶಿಯ ಈ ದಿನದ ಫಲವನ್ನ ನೋಡೋಣ. ಧನುರಾಶಿಯವರಿಗೆ ಹೇಗಿರ್ತಕ್ಕಂಥದ್ದು, ಕೆಲಸದ ನಿಮಿತ್ತ ಸ್ವಲ್ಪ ಪ್ರಯಾಣಗಳನ್ನು ಬೆಳೆಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಉತ್ತಮ ಕೆಲಸಕ್ಕಾಗಿ ನಿಮಗೆ ವಿಶೇಷವಾದಂಥ ಸನ್ಮಾನಗಳು ಸಿಗ್ತಕ್ಕಂಥದ್ದಿರುತ್ತೆ. ಆದರೆ ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ, ಹಿಗ್ಗಾಮುಗ್ಗ ಖರ್ಚು ಮಾಡ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಕರ ರಾಶಿಯ ಈ ದಿನದ ಫಲವನ್ನು ನೋಡೋಣ. ಮಕರ ರಾಶಿಯವರ ಫಲಾಫಲ ತಿಳ್ಕೊಳ್ತಕ್ಕಂಥ ಸಮಯ. ಮಕರ ರಾಶಿಯವರಿಗೆ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಮಾನಸಿಕವಾಗಿ ಅಸ ಅಸಮತೋಲನ ಇರ್ತಕ್ಕಂಥದ್ದಿರುತ್ತೆ. ಏನೇ ತಪ್ಪು ಮಾಡಿಲ್ಲ, ನಾನು ಖಂಡಿತ ಆ ಕೆಲಸ ಮಾಡಿಲ್ಲ ಅಂದ್ರೂ ಕೂಡ ಅಪವಾದಗಳು ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಆರೋಗ್ಯದ ವಿಚಾರವಾಗಿ ಜಾಗರೂಕತೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ, ಕೇರ್ಫುಲ್ ಆಗಿರಿ. ಹಾಗೆ ಕುಂಭರಾಶಿಯ ಈ ದಿನದ ಫಲವನ್ನು ನೋಡೋಣ. ಕುಂಭರಾಶಿಯವರಿಗೆ ನಿಜವಾಗ್ಲೂ ಬ್ಯೂಟಿಫುಲ್ ಡೇ ಕೂಡ ಇವತ್ತು. ಒಂದು ವಿಶೇಷವಾಗಿ ಸೈಟ್ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಥವಾ ತಂದೆಯ ವಿಚಾರದಲ್ಲಿ ಅಭಿವೃದ್ಧಿಯನ್ನು ನೋಡ್ತೀರಿ, ತಂದೆಯ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ, ತಂದೆಯೊಟ್ಟಿಗಿನ ಕೆಲಸದಲ್ಲಿ ಲಾಭ ಬರ್ತಕ್ಕಂಥ ಸಾಧ್ಯತೆ ಇವತ್ತಿನ ದಿನ ಕುಂಭರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತ ಆ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಕೊನೆಯದಾಗಿ ಮೀನರಾಶಿಯ ಫಲಾಫಲ ಹೇಗಿರುತ್ತೆ? ಮೀನರಾಶಿಯವರಿಗೆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಸಿಗ್ತಕ್ಕಂಥದ್ದಿರುತ್ತೆ. ಅತಿಯಾಗಿ ಕಷ್ಟ ಮಾಡಿದ್ರು ಕೂಡ ಖಂಡಿತ ಅದಕ್ಕೆ ತಕ್ಕ ಪ್ರತಿಫಲ ಅಂತ ನೋಡಿದ್ವಿ. ಮ್ಯಾಕ್ಸಿಮಮ್ ಗುಡ್ ಡೇ ಕೂಡ ಇದು. ನೀವು ಕೂಡ ಒಳ್ಳೆಯ ದಿನವನ್ನ ಮಾಡ್ಕೊಳ್ಳಿಕ್ಕೋಸ್ಕರ ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಇಷ್ಟು ಈ ದಿನದ ಫಲಾಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದಾಗೆ ಸರ್ವಗ್ರಹಗಳ ದೋಷ ನಿವಾರಣೆಗೆ ಮಕ್ಕಳಲ್ಲಿ ಬಹಳ ವಿಶೇಷವಾಗಿ ಒಂದು ಯಂತ್ರವನ್ನು ತಯಾರಿ ಮಾಡ್ತಕ್ಕಂಥದ್ದು ಹೇಗೆ, ನಾನು ಯಂತ್ರವನ್ನು ನಿಮ್ಮ ನಮ್ಮ ಸ್ಕ್ರೀನಲ್ಲಿ ತೋರಿಸ್ತೇನೆ. ಆ ಯಂತ್ರವನ್ನು ಯಾವತ್ತು ತಯಾರಿ ಮಾಡಬೇಕು? ಯಂತ್ರವನ್ನು ಭಾನುವಾರದಿಂದ ಭೋಜಪತ್ರದ ಮೇಲೆ ಸಾಧ್ಯವಾದರೆ ತುಳಸಿ ಕಡ್ಡಿ ಅಥವಾ ದಾಳಿಂಬೆ ಕಡ್ಡಿಯ ಸಹಾಯದಿಂದ ಬರಿತಕ್ಕಂಥ ಕೆಲಸ ಮಾಡಬೇಕು. ಸಾಧ್ಯವಾದರೆ ಕೆಂಪು ಚಂದನವನ್ನು ಅಂದರೆ ಕುಂಕುಮವನ್ನು ಅದ್ದಿ ಆದರೂ ಬರಿಬೋದು ಭೋಜಪತ್ರದ ಮೇಲೆ, ಅಥವಾ ಹಾಗೆ ಆದರೂ ಬರಿಬೋದು. ನೋಡ್ಕೊಳ್ಳಿ, ಸರಿಯಾದಂಥ ಬೋ ಸರಿಯಾಗಿ ತೀರಾ ಒಣಗಿರತಕ್ಕಂಥ ಭೋಜಪತ್ರ ತರಬೇಡಿ, ಸ್ವಲ್ಪ ಹಸಿ ಹಸಿ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ತೀರಾ ಹಸಿ ಇರಬಾರ್ದು, ಒಂದು ರೀತಿಯಾಗಿ ಮಾಡ್ರೇಟ್ ಆಗಿರ್ತಕ್ಕಂಥದ್ದು ನಿಮಗೆ ಭೋಜಪತ್ರ ಅಂಗಡಿಯಲ್ಲಿ ಸಿಗ್ತದೆ. ಅಥವಾ ಯಾರಿಗಾದ್ರೂ ಕಾ ನಿಮ್ಮ ಹತ್ರದಲ್ಲೇ ಯಾರಾದರೂ ಒಬ್ಬ ಗುರುಗಳಿದ್ರೆ ಅವ್ರ ಹತ್ರ ಆದರೂ ಬರ್ಸ್ಕೋಬೋದು. ಇಲ್ಲ ನೀವೇ ಶುದ್ಧವಾಗಿ ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮಾಡಿಕೊಂಡು ಭೋಜಪತ್ರನ ಅಂಗಡಿಯಿಂದ, ಗ್ರಂಥಿಗೆ ಅಂಗಡಿಯಲ್ಲಿ ತಗೊಂಬನ್ನಿ. ದಾಳಿಂಬೆ ಕಡ್ಡಿ ಅಥವಾ ತುಳಸಿಯ ಕಡ್ಡಿಯ ಸಹಾಯದಿಂದ ಓಂ ರೀಂ ರಕ್ಷಾಯ ಎರಡು ನೋಡಿ ಎರಡು ಬಾಕ್ಸ್ಗಳನ್ನು ಹಾಕೊಳ್ಳಿ. ಒಂದು ಬಾಕ್ಸ್ ದೊಡ್ಡದಾಗಿರಲಿ, ಅದಕ್ಕೆ ಸಮಾನಾಂತರವಾಗಿ ಒಳಗಡೆ ಒಂದು ಬಾಕ್ಸ್ ಇರಲಿ. ಪ್ರತಿಯೊಂದು ಬಾಕ್ಸ್ ಮಧ್ಯೆ ಅಂದರೆ ಆ ಅಂತರದಲ್ಲಿ ಎಲ್ಲಿ ಜಾಗ ಇದೆಯೋ ಅಲ್ಲಿ ಓಂ ರೀಂ ರಕ್ಷಾಯ, ಓಂ ರೀಂ ರಕ್ಷಯ ನಾಲ್ಕು ಕಡೆ ಬರಿಬೇಕದು. ಓಂ ರೀಂ ರಕ್ಷಯ, ಓಂ ರೀಂ ರಕ್ಷಯ. ಅದಕ್ಕೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಎಲ್ಲ ಸರ್ವಗ್ರಹಗಳು ದುಷ್ಟ ನಿವಾರಣೆ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಅದನ್ನು ಸಣ್ಣಾಗಿ ಸುರುಳಿಯನ್ನು ಸುತ್ತಿ ಒಂದು ತಾಯ್ತದೊಳಗಡೆ ಇಡಬೇಕು. ತಾಮ್ರ ತಾಯ್ತ ಆಗಿರ್ಬೋದು, ಬಂಗಾರದ್ದು ಅಥವಾ ಬೆಳ್ಳಿದು ಯಾವುದಾದ್ರೂ ತಾಯ್ತದಲ್ಲಿಟ್ಟು ನೀಟಾಗಿ ಕ್ಲೋಸ್ ಮಾಡಿ ಆ ಮಗುವಿಗೆ ಕಟ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಸರಳ ಪರಿಹಾರದಲ್ಲಿ ಒಂದು ಕೂಡ. ಇದರಿಂದ ಸರ್ವಗ್ರಹಗಳ ದೋಷ, ಬಾಲಾರಿಷ್ಟ ದೋಷ ಆಗಿರ್ಬೋದು, ಅನೇಕ ರೀತಿಯ ದೋಷಗಳು ಮಕ್ಕಳಲ್ಲಿ ನಿವಾರಣೆ ಆಗ್ತಕ್ಕಂಥದ್ದು. ಚಂಡಿ ಹಿಡಿತಾ ಇದೆ ಗುರುಗಳೇ ಅಂತಕ್ಕಂಥವ್ರು ಸಹಿತವಾಗಿ ಈ ಸರಳವಾಗಿರ್ತಕ್ಕಂಥ ಯಾರ ಹತ್ರ ಹೋಗೋದು ಬೇಡ, ನೀವೇ ತಯಾರಿ ಮಾಡ್ಕೊಳ್ಳಿ. ನೀವೇ ತಯಾರಿ ಮಾಡಿಕೊಂಡು ಶುದ್ಧ ಮನಸ್ಸಿನಿಂದ ಈ ಮಂತ್ರವನ್ನು ಬರೆದು ಖಂಡಿತ ಅದನ್ನು ಪೂಜೆ ಮಾಡಿ ಕಟ್ಟಿ ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.